ತಾವು ಜೆ ಎಚ್ ಪಟೇಲ್ ಕಾಲದಲ್ಲಿ ಫೈನಾನ್ಸ್ ಮಿನಿಸ್ಟರ್.
ಯಾರು ಯಾರು ಹಾ,
ಇಲ್ಲಿ ಸರ್, ಬ್ರ್ಯಾಂಡ್ ಬೆಂಗಳೂರು ಏನ್ ಮಾಡಿದ್ರು? ಹಿಂದೆ ಜೆ ಎಚ್ ಪಟೇಲ್ ಇದ್ದಾಗ ಬಾಂಡ್ ಬೆಂಗಳೂರು ಮಾಡಿದ್ರು, ನೂರ ಇಪ್ಪತ್ತೈದು ಕೋಟಿ ರೂಪಾಯಿದು.
ಏನ್
ಆ ನೂರ ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ವರ್ಷ ಆಗಬೇಕು ಅಂತೇಳಿ. ಅವಾಗ ತಾವು ಉಪಮುಖ್ಯಮಂತ್ರಿ ಆಗಿದ್ರಿ, ಫೈನಾನ್ಸ್ ಮಿನಿಸ್ಟರ್ ಆಗಿದ್ರಿ, ನೂರ ಇಪ್ಪತ್ತೈದು ಕೋಟಿ ಬಾಂಡ್ ಬೆಂಗಳೂರಿಗೆ ಅಂತ ಇಟ್ಟಿದ್ರಿ. ಅದು ಎಲ್ಲಿ ಹೋಯ್ತು ಆ ಯೋಜನೆಗಳು ಅಂತ?
ಏನ್ ಮಾಡ್ಬೇಕು?
ಅಲ್ಲ, ಏನಾಯ್ತು ಸರ್? ಯಾಕೆ ಇವಾಗ ನೀವು ಬ್ರ್ಯಾಂಡ್ ಅಂತ ಮಾಡಿದ್ರಿ, ಅವಾಗ ಬಾಂಡ್ ಇತ್ತು, ಬಾಂಡ್ ಪೇಪರ್ ಮೇಲೆ.
ಬಾಂಡ್ ಎಲ್ಲ ತೀರ್ಸ್ಬಿಟ್ಟು ವಾಪಸ್ ಕೊಟ್ಬಿಟ್ಟಿದ್ದಾರೆ.
ಯಾಕೆ ಸೀತಾರಾಮರ್ ಗೊತ್ತದು.
ಬಾಂಡ್ ಎಲ್ಲ ವಾಪಸ್ ಕೊಟ್ಬಿಟ್ಟಿದ್ದಾರೆ. ಈಗ ಏನ್ ಈಗ ಕಲೆಕ್ಟ್ ಮಾಡ್ತಾ ಇಲ್ಲ ಬಾಂಡ್ ಮೂಲಕ. ಹಿಂದೆ ಏನ್ ಕಲೆಕ್ಟ್ ಮಾಡಿತ್ತು ಬಾಂಡ್ ಮೂಲಕ ಅದೆಲ್ಲ ವಾಪಸ್ ಅವ್ರಿಗೆ ಬಡ್ಡಿ ಸಮೇತ ವಾಪಸ್ ಕೊಟ್ಬಿಟ್ಟಿದ್ದಾರೆ.
ಅದು ಯಾಕಂದ್ರೆ ಅದು ಎಲ್ಲೂ ಕನ್ಕ್ಲೂಡ್ ಆಗಿರ್ಲಿಲ್ಲ ಇದುವರೆಗೆ.
We don't need bonds. ನಾವು ಈಗ ಬಾಂಡ್ ಮೂಲಕ ಜನಗಳಿಂದ ವಸೂಲ್ ಮಾಡ್ತಕ್ಕಂಥದ್ದು ಮಾಡ್ತಾ ಇಲ್ಲ. ಬಾಂಡ್ ಮೂಲಕ ಸಾಲ ತಗೊಳ್ಳೋದು ಮಾಡ್ತಾ ಇಲ್ಲ.
ಮತ್ತೊಂದು, ತಾವೇ ಸಿಎಂ ಆದಾಗ ಕಾವೇರಿ ಅಂತ ಐದನೇ ಘಟ್ಟ ಹಂತಕ್ಕೆ ಐವತ್ತು ಸಾವಿರ ಕೋಟಿ ಕೊಟ್ಟಿದ್ರಿ.
ನಾನು ದೇವ್ ದೇವೇಗೌಡರು ಚೀಫ್ ಮಿನಿಸ್ಟರ್ ಇದ್ದಾಗಲೂ ಕೂಡ ಮಾಡಿತ್ತು.
ಆದ್ರೆ ಆ ಕೆಲಸನೇ ಆಗಿಲ್ಲ ಇನ್ನು ಐದನೇ ಹಂತದ ಕೆಲಸ.
ಅಪ್ಪರ್ ಕೃಷ್ಣಕ್ಕೆ ದೇವೇಗೌಡರು ಇದ್ದ ಕಾಲದಲ್ಲೂ ಮಾಡಿತ್ತು, ಜೆ ಎಚ್ ಪಟೇಲ್ ಕಾಲದಲ್ಲೂ ಕೂಡ ಮಾಡಿತ್ತು. ಈಗ ಸಾಕು. ಏ ಇವರು ನೀನೇನ್ರ ಮಾತಾಡ್ತೀನಿ? ಸಾಕು ನಡ್ರಿ, ಏ ಸಾಕು ನಡ್ರಿ, ಏ ಸಾಕು ನಡ್ರಪ್ಪ, ಕಾಫಿ ಕುಡೀರಯ್ಯ.
ಸರ್, ಒಂದು ಲಾಸ್ಟ್ ಕ್ವಶನ್ ಸರ್. ಸರ್, ಇದು sir, Congress treasury fund freeze ಮಾಡಿದ್ದಾರೆ ಸರ್ ಡೆಲ್ಲಿಯಲ್ಲಿ.
ಹಾ
ಕಾಂಗ್ರೆಸ್ ಫಂಡ್ ಬ್ಯಾಂಕ್ ಅಕೌಂಟ್ಸ್ ಎಲ್ಲ ಫ್ರೀಸ್ ಮಾಡಿದ್ದಾರೆ ಡೆಲ್ಲಿಯಲ್ಲಿ ಇಡಿ ಅವರು.
ಹಾ ನೋಡೋಣ, ಅದು ಆರ್ಡರ್ಸ್ ನೋಡ್ಬೇಕು, ನಾನು ನೋಡ್ಬೇಕು ಏನ್ ಮಾಡಿದ್ದಾರೆ ನೋಡೋಣ. ಗೊತ್ತಿಲ್ಲ ನನಗೆ, ಅವರು ಕೇಂದ್ರದವ್ರು ನೋಡ್ಕೋತಾರೆ ಅದ್ರ ಬಗ್ಗೆ.
ಈಗ ನೋಡಿ, ಹಲೋ,
ಇವರು ಹೇಳದೆ ಕೇಳದೆ ಬರ್ತವೆ.
ಈಗ
ತಗೊಂಡ್ರೆ.
ನಾನೇನ್ ಇಲ್ಲ ಬೇಕೆ ಎಲ್- ನೋಡಿ, ಸೆಂಟ್ರಲ್ ಗವರ್ಮೆಂಟ್ ಈಗ ಮುಖ್ಯಮಂತ್ರಿಗಳು ಸೀತಾರಾಮ್, ನಿರ್ಮಲಾ ಸೀತಾರಾಮನ್ ಅವರ.